Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿ ಒಂದು ತಿಂಗಳಾಗ್ತಾ ಇದೆ ಹೆಚ್ಚು ಕಡಿಮೆ. ಇದರ ನಡುವೆ ಈಗ ನಮಗೆ ವಿಧಾನ ಪರಿಷತ್ ಚುನಾವಣೆ ಒಂದು ಘೋಷಣೆ ಆಗಿ ಇದೇ ಮೂರನೇ ತಾರೀಕು, ಬರುವ ತಿಂಗಳು ಮೂರನೇ ತಾರೀಕು ಮತದಾನ ಏನು ನಿಗದಿಯಾಗಿದೆ. ಅದರ ಅಂಗವಾಗಿ ನಾವು ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿಯವರು ಏನು ಕ್ಯಾಂಡಿಡೇಟ್ ಆಗಿದ್ದಾರೆ.
ಶಿಕ್ಷಕರ ಬಹುತೇಕ ಸಮಸ್ಯೆಗಳನ್ನು ಈಡೇರಿಸಿರುವ ಹಾಗೂ ವಿಧಾನ ಪರಿಷತ್ಗೆ ಯೋಗ್ಯವಾದ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿಯಾಗಿರುವ ವೈ ಎ ನಾರಾಯಣಸ್ವಾಮಿ ಎಲ್ಲ ವಿಧದಲ್ಲಿಯೂ ಯೋಗ್ಯರು ಹಾಗೂ ಉತ್ತಮರಾಗಿದ್ದು, ಅವರನ್ನೇ ನಾಲ್ಕನೇ ಬಾರಿಯೂ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾಯಿಸಬೇಕು ಎಂದು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಮನವಿ ಮಾಡಿದರು.
ಸರ್ಕಾರಗಳಲ್ಲಿ ಕೆಲಸ ಮಾಡಿ ಅವರು ಇದೇ ನಮ್ಮ ಜಿಲ್ಲೆಯವರಾಗಿದ್ದು, ಈ ಕ್ಷೇತ್ರ ಬಂದು ಐದು ಜಿಲ್ಲೆಯವರ ಕ್ಷೇತ್ರ ಆಗಿರ್ತದೆ. ಸಾಕಷ್ಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮತ ಶಿಕ್ಷಕರು ಮತ ಮಾಡ್ತಕ್ಕಂಥ ಚುನಾವಣೆ ಇದು. ಬುದ್ಧಿಶಾಲಿಗಳ ಮತದಾನ ಮಾಡ್ತಕ್ಕಂಥ ಚುನಾವಣೆ. ನಾರಾಯಣ ಸ್ವಾಮಿ ಅವರು ಈಗಾಗಲೇ ಅವರು ಎರಡು ಮೂರು ಬಾರಿ ಎಲ್ಲ ಕ್ಯಾಂಪೇನ್ ಮುಗಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ B J P J D S ಮೈತ್ರಿ ಅಭ್ಯರ್ಥಿ ಆಗಿರೋದ್ರಿಂದ ನಮ್ಮ ಪಕ್ಷದಿಂದ ಕೂಡ ಇವತ್ತು ನಮ್ಮೆಲ್ಲ ಮುಖಂಡರು ಈ ಶಿಡ್ಲಘಟ್ಟ ಟೌನಲ್ಲಿ ಇರ್ತಕ್ಕಂಥ ಸುಮಾರು ಹತ್ತು ಹನ್ನೊಂದು ಹನ್ನೊಂದು ಶಾಲೆಗಳಿಗೆ, ಕಾಲೇಜುಗಳಿಗೆ ಇವತ್ತು ನಾವು ಭೇಟಿ ಮಾಡಿ ಎಲ್ಲ ಒಂದು ಶಿಕ್ಷಕರನ್ನ ಭೇಟಿ ಮಾಡಿ ಅವರಿಗೆ ನಮ್ಮ ಪಕ್ಷದ ಅಭ್ಯರ್ಥಿ ಪರ ಇವತ್ತು ನಾವೆಲ್ಲ ಮತ ಕೇಳಿದ್ದೀವಿ. ಎಲ್ಲರೂ ನಮ್ಗೆ ಇವತ್ತು ನೋಡಿದ ವಾತಾವರಣ ಅವರಿಗೆ ಗೆಲ್ಲುವ ಮುನ್ಸೂಚನೆ ಇರೋದ್ರಿಂದ ಎಲ್ಲ ಕೂಡ ಅವರಿಗೆ ಮತ ಮಾಡ್ತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅಂತಕ್ಕಂಥ ವ್ಯಕ್ತಿ ಇಂಡಿವಿಜುವಲ್ ವೈಯಕ್ತಿಕವಾಗಿ ಮಾಡಿರ್ತಕ್ಕಂಥ ಅಪರಾಧಗಳಿರ್ಬೋದು, ಅದು ಅಪರಾಧ ಅಂತ ಈಗ ಪ್ರೂವ್ ಮಾಡ್ಬೇಕಂತ ಈಗ ಆಲ್ರೆಡಿ ಈಗ ಅವ್ರ ಮೇಲೆ ಇರ್ತಕ್ಕಂಥ ಎಫ್ ಐ ಆರ್ ಮೇಲೆ ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ಯಾವುದೇ ಪಕ್ಷದ ಒಂದು ಇದಕ್ಕೆ ಬರೋದಿಲ್ಲ. ಈಗಾಗಲೇ ಅವರು ಪಕ್ಷದಿಂದ ಕೂಡ ಅವ್ರನ್ನ ಅವ್ರನ್ನ ತೆಗೆದಿದ್ದಾರೆ. ಹಂಗಾಗಿ ಇದು ಯಾವುದೇ ಕಾರಣಕ್ಕೆ ದೇವೇಗೌಡರೇ ಹೇಳ್ತಾ ಇದ್ದಾರೆ, ಫಸ್ಟು ಬಂದು ನೀನು ತಪ್ಪು ಮಾಡಿದ್ರೆ ಬಂದು ಬಂದು ಶರಣಾಗಬೇಕು, ಏನಿದೆ ನೀನು ಅದನ್ನು ಎದುರಿಸಬೇಕು, ಅದಕ್ಕೆ ಯಾವುದೇ ಕಾರಣಕ್ಕೆ ನಮ್ಮ ಒಮ್ಮತ ಇಲ್ಲ ಅಂತ ಹೇಳಿದ್ದಾರೆ. ಮೊಮ್ಮಗ ಆದ್ರೂ ಅವರೇ ಹೇಳಿದ್ದಾರೆ. ಹಂಗಾಗಿ ಇದ್ಯಾವುದು ನಮಗೆ ಪರಿಣಾಮ ಬೀರೋದಿಲ್ಲ. ಒಂದು ಅವರಿಗೊಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈಗ ಮುಂಬರುವ ದಿನಗಳಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕೈಗೂಡಿಸ್ಬೇಕು ಮಾಡ್ತಕ್ಕಂಥದ್ದು ನಾವು ಮುಂದೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗ ಈಗಾಗಲೇ ಅವ್ರು ನೀವು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಭಿವೃದ್ಧಿ ಮಾಡಿದ್ರು ಅಂತ ಕೇಳ್ತಾ ಇರ್ತಕ್ಕಂಥ ವಿಷಯ ನೋಡಿದ್ರೆ, ಕಂಪೇರ್ ಮಾಡಿ ಬೇರೆ ಜಿಲ್ಲೆ ಕಂಪೇರ್ ಮಾಡೋಕೆ ಹೋದರೆ ನಮ್ಮ ಜಿಲ್ಲೆಯಲ್ಲಿ ವೈ ಎನ್ ನಾರಾಯಣಸ್ವಾಮಿಯವರು ಸಾಕಷ್ಟು ಕೆಲಸಗಳ ಅಭಿವೃದ್ಧಿಗಳಲ್ಲಿ ಅವ್ರ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ.
ಯಾವ ಕೆಲಸ ಅಂತ ಹೇಳಿ.
ಒಂದು.